ನಿಮ್ಮ ಮನೆ ಬಾಗಿಲಿಗೆ News eighteen Kannada ಬಂದಿದೆ. ನಿಮ್ಮ ಸಮಸ್ಯೆಗಳನ್ನ ಕೇಳಲು, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಲು, ಆಡಳಿತ ನಡೆಸುವವರ ಗಮನವನ್ನ ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ ನಮ್ಮೂರಲ್ಲಿ ನ್ಯೂಸ್ ಏಟೀನ್. ನಾನು ಆಶಿಕ್ ಮುಲ್ಕಿ. ಇವತ್ತಿನ ನಮ್ಮೂರಲ್ಲಿ ನ್ಯೂಸ್ ಏಟೀನ್ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಹಾರೋಹಳ್ಳಿ ತಾಲೂಕಿನ ಜಕ್ಕಸಂದ್ರ ಅನ್ನುವಂಥ ಒಂದು ಊರಲ್ಲಿದ್ದೀವಿ. ಈ ಊರಿನ ಜೀವನಾಡಿಯಾಗಿರುವಂಥ ಕೆರೆ ಕಲುಷಿತಗೊಂಡು ಹಲವು ಸಮಸ್ಯೆಗಳನ್ನ ಈ ಊರಿನ ಜನರು ಅನುಭವಿಸ್ತಾ ಇರುವಂತದ್ದು. ಹಾಗಿದ್ರೆ ಇವರಿಗಿರುವಂತಹ ಸಮಸ್ಯೆಗಳೇನು, ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಯಾಕೆ ಇವರನ್ನ ಕಡೆಗಣಿಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ಇಲ್ಲಿನ ಸ್ಥಳೀಯರನ್ನು ಮಾತಾಡ್ಸೋಣ. ಜೊತೆಗೆ ರೈತರಿದ್ರೆ ಅವ್ರನ್ನು ಕೂಡ ಮಾತಾಡ್ಸೋಣ. ಸರ್, ನಿಮ್ಮೂರಿನ ಕೆರೆ ನಿಮಗ್ ಬಹಳ ಪ್ರೀತಿ ಅದ್ರ ಮೇಲೆ, ಆದ್ರೆ ಅಧಿಕಾರಿಗಳಿಗೆ, ಸ್ಥಳೀಯ ಶಾಸಕರಿಗೆ ಹೇಳಿದ್ರೆ ಗಮನ ಕೊಡಲ್ಲ ಅಂತ.
ಸ್ಥಳೀಯ ಶಾಸಕರು ಗಮನ ಕೊಡ್ತಿಲ್ಲ ಅಂತ ಹೇಳಕ್ ಹೋಗ್ಬೇಡಿ. ಯಾಕೆಂದ್ರೆ ಎಲ್ಲ ರೀತಿ ಅವ್ರ ಕೈಲಾದ ಎಲ್ಲ ರೀತಿ ಏನೇನ್ ಮಾಡಬೇಕು ಅಂತ ಎಲ್ಲ ಮಾಡಿದ್ದಾರೆ. ಈಗ ಸರ್ವೆ ನಂಬರ್ ಆರಲ್ಲಿ ಒಂದು ಪಾರ್ಕ್ ಮಾಡಿದೀವಿ ಕೆರೆ ಸುತ್ತ. ಅದು ಮೇಲಿಂದ ಡೋನ್ ಕೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅದು ಕ್ಯಾಲೆಂಡರ್ ಆಗಿತ್ತು ಕರ್ನಾಟಕಕ್ಕೆ.
ಕ್ಲೀನ್ ಮಾಡಿದ್ರ?
ಹಾ, ಕ್ಲೀನ್ ಮಾಡಿ ಪಾರ್ಕ್ ಮಾಡಿದೀವಿ ಅದನ್ನ.
ಅಲ್ಲ ಅಲ್ಲ, ಕೆರೆ ಕೆರೆ ಕ್ಲೀನ್ ಮಾಡಿದಾರ?
ಒಂದು ಅದು ಬಂದು ಇನ್ನೊಂದು ಎಡನಹಳ್ಳಿ ಗ್ರಾಮಕ್ಕೆ ಸೇರುತ್ತದು, ಯಾವುದೋ ಹೊಸಕೆರೆ ಅಂತ ನೀವು ಈ ಕುಲುಷಿತ ಅಂತ ಮಾಡಕ್ ಬಂದಿದ್ದೀರಲ್ಲ ಅದು. ಆ ಏನಾಗಿದೆ ಅಂದ್ರೆ ಅವ್ರು ಎಮ್ ಎಲ್ ಎ ಅವರು ಕೂಡ ಎಲ್ಲಾ ಶಾಸಕರು ಎಲ್ಲಾ ರೀತಿಲೂ ಸ್ಪಂದಿಸ್ತಾವ್ರು. ಅದ್ರ ಬಗ್ಗೆ ಏನು ಎರಡು ಮಾತು ಮಾತಾಡೋ ಹಾಗೆ ಇಲ್ಲ.
ಅಲ್ಲ, ಕ್ಲೀನ್ ಆಗಿದೆ ಕೆರೆ ಈಗ.
ಕ್ಲೀನ್ ಆಗೋದಿಕ್ಕೆ ಅಧಿಕಾರಿಗಳು ಸ್ಪಂದಿಸಬೇಕು. ಅಧಿಕಾರಿಗಳಿಗೆ ಅರ್ಜಿ ಕೊಟ್ರೆ ಅಧಿಕಾರಿಗಳು ಸ್ಪಂದಿಸಬೇಕಾಗಿರೋದು.
ಅಂದ್ರೆ ಎಂ ಎಂ ಎಲ್ ಎ ಹೇಳಿದ್ರೆ ಅಧಿಕಾರಿಗಳು ಕೇಳಲ್ಲ
ಕೇಳ್ತಾರೆ, ಆದ್ರೂ ಕೂಡ ಅವರು ಹೆಚ್ಚಿನ ಗಮನ ಹರಿಸಿ ಅವ್ರಿಗೆ ಅಧಿಕಾರಿಗಳಿಗೆ ಸ್ವಲ್ಪ ಅಧಿಕಾರಿಗಳು ಸ್ಥಳೀಯವಾಗಿ ಸ್ಪಂದಿಸಬೇಕು ಅಂತ ನಾವ್ ಹೇಳೋದಷ್ಟೇನೆ.
ಸರ್. ಈಗ ಏನ್ ಗೊತ್ತಾ, ಒಂದು ಊರಲ್ಲಿ ಏನಾದ್ರೂ ಒಂದು ಅಭಿವೃದ್ಧಿ ಕೆಲಸ ಆಗ್ಬೇಕು ಅಂತಂದ್ರೆ ನೀವು ಯಾವ್ದೇ ಊರಿಗೆ ಹೋಗಿ ಅಲ್ಲಿನ ಅಧಿಕಾರಿಗಳು ಹಿಂಗೆ ಇರೋದು, ಅವ್ರ ದಪ್ಪ ಚರ್ಮ, ಅವ್ರನ್ನ ಹೇಳಿ ಸುಖ ಇಲ್ಲ. ಜನಪ್ರತಿನಿಧಿಗಳು ಕರೆಕ್ಟ್ ಇದ್ರೆ ಕೆಲಸಗಳಾಗ್ತವೆ.
ಈಗ ಅದಕ್ಕೆ ಅಂತಾನೆ ನಾವೇನ್ ಮಾಡಿದೀವಿ, ಈಗ ಇನ್ನೊಂದು ಫಿಫ್ಟೀನ್ ಡೇಸ್ ಈ ಸೆಷನ್ ಮುಗ್ದೇಟ್ಗೆನೆ ನಮ್ಗೆ ಜನ ಸ್ಪಂದನ ಕಾರ್ಯಕ್ರಮ ಅನ್ಬಿಟ್ಟು ನಮ್ಮ ಪಂಚಾಯತಿ ಜಕ್ಕಸಂದ್ರ ಗ್ರಾಮದಲ್ಲೇ ಮಾಡ್ಬೇಕು ಅಂತ ಶಾಸಕರು ಹೇಳಿದಾರೆ ಈ ಸತಿ. ಆವಾಗ ಅವ್ರ ಗಮನಕ್ಕೆ ಇದನ್ನ ತಂದಿದೀವಿ ಲಾಸ್ಟ್ ಟೈಮು. ಆಯ್ತು, ಇವಾಗ ಇಲ್ಲಿ ಮಾಡಿದಾಗ ಎಲ್ಲ ಅಧಿಕಾರಿಗಳನ್ನ ಇಲ್ಲಿಗೆ ಸ್ಥಳೀಯವಾಗಿ ಎಲ್ಲಾ ಅಧಿಕಾರಿಗಳನ್ನೂ ಕರ್ಕೊಂಬಂದು ಇಲ್ಲೇನೆ ನಾನು ಏನಿದೆ ಸ್ಥಳದಲ್ಲೇ ಪರಿಹಾರ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ.
ಇಷ್ಟು ವರ್ಷ ಆಗದು ಇನ್ನೊಂದು ಹದಿನೈದು ದಿನದಲ್ಲಿ ಆಗುತ್ತೆ ಅನ್ನುವಂಥದ್ದು ಬಹಳ ಖುಷಿ ವಿಚಾರ ಸರ್, ಬಹಳ ಖುಷಿ ವಿಚಾರ ಸರ್.
ಮಾಡಿಸ್ತೇವೆ ಅಂತ ಖಂಡಿತವಾಗಲೂ ಆಗುತ್ತೆ.
ಹೇಗ್ ಸರ್ ಕೆರೆ ಒಂದು ಕ್ಲೀನ್ ಮಾಡಕ್ ಆಗ್ತಾ ಇಲ್ಲ, ಅದರಿಂದ ಜನರಿಗೆ ಅನಾನುಕೂಲ, ರೈತರಿಗೆ ಅನಾನುಕೂಲ ಮುಖ್ಯವಾಗಿ.
ಆ, ನಿಜ ಸರ್, ಯಾವುದೇ ಒಂದು ಕೆರೆ ಇರ್ಬೋದು, ನದಿ ಮೂಲಗಳು ಅಥವಾ ಜಲಮೂಲಗಳಿರ್ಬೋದು, ಇದು ಆ ಭಾಗದ ಪ್ರಕೃತಿಯನ್ನ ಮತ್ತೆ ಅಲ್ಲಿ ಜೀವರಾಶಿಗಳನ್ನ ಆಧರಿಸಿ ರಚನೆ ಆಗಿರುವಂತಹದ್ದು, ವೈಜ್ಞಾನಿಕವಾಗಿ ಭೌಗೋಳಿಕವಾಗಿ ರಚನೆ ಆಗಿರುವಂತದ್ದು. ಆದ್ರೆ ಈ ಒಂದು ಪರಿಸರವನ್ನ ಕಾಲ್ ಕಾಪಾಡೋದಕ್ಕೋಸ್ಕರ, ಅದನ್ನ ನೋಡ್ಕೊಳ್ಳೋಕ್ಕೋಸ್ಕರ, ಹಿತ ಕಾಯೋದಕ್ಕೋಸ್ಕರ ಒಂದಷ್ಟು ಅಧಿಕಾರಿಗಳಿದೆ. ನಮ್ಮ ತೆರಿಗೆಯ ದುಡ್ಡು ಅಲ್ಲಿ ಕೋಟ್ಯಾನು ಕೋಟಿ ನಾವು ಅನುದಾನಗಳನ್ನ ನಾವು ಅದೇ ಉದ್ದೇಶಕ್ಕೆ ಕೊಡ್ತಾ ಇದೀವಿ. ಆದ್ರೂ ಕೂಡ ಇಲ್ಲಿ ಕೆರೆ ಕಲುಷಿತಗೊಳ್ತಾ ಇದೆ, ಜೀವರಾಶಿಗಳಿಗೆ ನಾಶ ಆಗ್ತಾ ಇದೆ, ದನ ಕರುಗಳಿಗೂ ನೀರು ಕುಡಿಯಕ್ಕಾಗದೇ ಇರುವಂತಹ ಪರಿಸ್ಥಿತಿ ಇದೆ ಅಂತ ಹೇಳಿದ್ಮೇಲೆ ಈ ಪರಿಸರ ಇಲಾಖೆ ಇರ್ಬೋದು ಅಥವಾ ಜಲ ಸಂಪನ್ಮೂಲ ಇಲಾಖೆಗಳಿರ್ಬೋದು, ಈ ಯಾವುದೇ ಅಧಿಕಾರಿಗಳಿರ್ಬೋದು, ಇವರು ಏ ಅಗತ್ಯಗಾದ್ರೂ ನಮ್ಗೆ ಏನ್ಕಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ತೆರಿಗೆ ಹಣವನ್ನ ಇವರು ಸದ್ಬಳಕೆ ಮಾಡಿಕೊಂಡು ಅಂತೂ ಒಂದು ಕೆರೆಯನ್ನ ಸಂರಕ್ಷಣೆ ಮಾಡ್ಕೊಳಕ್ ಆಗದೆ ಇದ್ಮೇಲೆ ನಮ್ಗೆ ಆ ಇಲಾಖೆಗಳು ಅಗತ್ಯ ಇದೆಯಾ? ಜೀವಂತವಾಗಿ ಇದ್ರೂ ಕೂಡ ಅವರು ವೇಸ್ಟ್. ಹಾಗಾಗಿ ನಮಗೆ ಸ್ಥಳೀಯರಿಗೇನೆ ಅದರ ಸಂಪೂರ್ಣ ಹೊಣೆಯನ್ನ ನಮ್ಗೆ ಕೊಡ್ತು ಅಂತ ಹೇಳಿದ್ರೆ, ಇಲ್ಲಿ ನಡೀತಾ ಇರುವಂತಹದ್ದು ಕೈಗಾರಿಕೆಗಳು ಮತ್ತು ದೊಡ್ಡ ದೊಡ್ಡ ಒಂದು ಇಂಡಸ್ಟ್ರಿಗಳಿದೆ. ಅವರು ಆ ಒಂದು ಏನು ಪರಿಸರ ಇಲಾಖೆಯ ನಿಯಮಾವಳಿಗಳೇನಿದೆ ಅದರ ಅನುಸಾರವಾಗಿ ನಾವು ಇಲ್ಲಿ ಕೈಗಾರಿಕೋದ್ಯಮ ನಡೆಸ್ತೀವಿ ಅಂತ ಬಂದು ಅದರ ಮೂಲ ಉದ್ದೇಶವನ್ನ ಕಡೆಗಣಿಸಿ ಆ ಒಂದು ವೆಚ್ಚವನ್ನ ಅವರು ಉಳ್ಸಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಬರ ಬಂದಂತ ರಾಸಾಯನಿಕಯುಕ್ತ ನೀರನ್ನ, ಕಲುಷಿತಯುಕ್ತ ನೀರನ್ನ ನೇರವಾಗಿ ಕೆರೆಗೆ ಬಿಡ್ತಾ ಇದ್ದಾರೆ.
ಕೆರೆಗೆ ಬಿಡ್ತಾ ಇದಾರೆ ಸರ್.
ಇದು ನಮ್ಮ ಮಕ್ಕಳಿಗೆ ಮಾತ್ರ ಅಲ್ಲ, ಅವರ ಮಕ್ಕಳಿಗೂ ಕೂಡ ತಟ್ಟೆ ಅನ್ನ ಕೊಟ್ಟು ವಿಷ ಹಾಕುವಂತ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆ ನಿಷ್ಕ್ರಿಯಗೊಂಡಿದೆ, ನಿರ್ಜೀವವಾಗಿದೆ. ಅದಕ್ಕೋಸ್ಕರ ನಾವು ಇಲ್ಲಿ ಕೆರೆ ಪರಿಸರವನ್ನ ನಾವು ಸಂರಕ್ಷಿಸಿ ಸಂರಕ್ಷಿಸಿ ಅಂತ ನಾವು ದನಿ ಎತ್ತಬೇಕಾದಂತ ಒಂದು ಪರಿಸ್ಥಿತಿ. ನಾವಂತೂ ಎಲ್ಲೋ ಒಂದು ಬಿಸ್ಲೆರಿ ತಗೊಳ್ತೀವಿ, ಹಸುಗಳು, ದನಗಳು, ಕರುಗಳು, ಜೀವರಾಶಿಗಳು ಎಲ್ಲಿ ಹೋಗಿ ಯಾವ ಬಿಸ್ಲಿರ ಬಿಸ್ಲೆರಿ ನೀರನ್ನ ಯಾರಿಗೆ ಕೇಳುತ್ತವೆ? ಅದಕ್ಕೋಸ್ಕರ ದಯಮಾಡಿ ಇಲ್ಲಿ ಕೆರೆ ಸಂರಕ್ಷಣೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಎಲ್ಲರನ್ನೂ ಕೂಡ ನಮ್ಮ ದನಿ ಆಗ್ತಾ ಇದೆ. ಆದ್ರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸರಿ ಹೋಗೋವರೆಗೂ ಕೂಡ ನಾವು ಆ ಒಂದು ಸಂಪನ್ಮೂಲವನ್ನ ನಾವು ಮುಂದಿನ ಪೀಳಿಗೆಗೆ ಹಾಗೆ ಶುದ್ಧವಾಗಿ ನಾವು ಕೊಡಕ್ಕಾಗದಿರುವಂತ ಅಸಹಾಯಕತೆಯಲ್ಲಿ ಇದ್ದೀವಿ.
ಅಂದ್ರೆ ಒಂದ್ ಕಾಲದಲ್ಲಿ ಈ ಇದೇ ಕೆರೆಯಲ್ಲಿ ಮೀನ್ ಹಿಡಿತಾ ಇದ್ರು, ಶುದ್ಧ ನೀರಿತ್ತು ಅಂತ ಸರ್.
ಸರ್ ಖಂಡಿತ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾವೇ ಅದನ್ನ ಚೀಲೂರು ಗ್ರಾಮ ಪಂಚಾಯತಿಯಿಂದ ಗುತ್ತಿಗೆ ಪಡೆದು ಮೀನುಗಾರಿಕೆ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ತುಂಬಾ ಶುದ್ಧವಾಗಿ ನೀರಿತ್ತು. ಕೆಲವು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮತ್ತೆ ಈಗ ಕೈಗಾರಿಕಾ ಪ್ರದೇಶ ಮೂರನೇ ಹಂತ ಆಗಿದೆ. ಆ ಮೂರನೇ ಹಂತದಲ್ಲಿ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಿಂದ ಬರ್ತಾ ಇರ್ತಕ್ಕಂಥ ಕಲುಷಿತಗೊಂಡ ನೀರನ್ನ ನೇರವಾಗಿ ಸುಯೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅನ್ನ ಉಪಯೋಗಿಸ್ತೇನೆ ನೇರವಾಗಿ ಕೆರೆಗೆ ಮೂಲಗಳಿಗೆ ಬಿಡ್ತಾ ಇರ್ತಕ್ಕಂಥದ್ದು ಒಂದು.
ಕೆರೆಗೆ ಬಿಡ್ತೀವಿ
ಮತ್ತೆ ಆ ಮೂಲ ಕೆರೆ ಮೂಲ, ಆ ಕಲುಷಿತ ನೀರು ಕೆರೆ ಮೂಲ ಸೇರಿ ಮುಖ್ಯವಾಗಿ ಇಲ್ಲಿ ನಾವು ಜಕ್ಕಸಂದ್ರ ಗ್ರಾಮ ಇರ್ಬೋದು, ಚೀಲೂರು ಗ್ರಾಮ ಪಂಚಾಯತ್ ಗ್ರಾಮ ಇರ್ಬೋದು, ಯಡವನಹಳ್ಳಿ ಗ್ರಾಮ ಇರ್ಬೋದು, ಮೂರು ಗ್ರಾಮಗಳು ಸುತ್ತಮುತ್ತ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬೋರ್ವೆಲ್ಗಳು ಕುಡಿಯೋ ನೀರಿಗೆ ಅವಲಂಬಿಸಿರ್ತೀವಿ. ಆ ಕುಡಿಯೋ ನೀರಿನ ಮೂಲನೇ ಕಲುಷಿತ ಮಾಡ್ತಾ ಇದ್ದಾರೆ. ಈ ಕಲುಷಿತ ನೀರು ಜಲಮೂಲಕ್ಕೆ ಸೇರಿದಾಗ ಅಂತರ್ಜಲ ತಾನೇ ತಾನಾಗಿ ಕಲುಷಿತಗೊಳ್ತಾ ಇದೆ. ದಯವಿಟ್ಟು ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಮುಖ್ಯವಾಗಿ
ಅವ್ರಿಗೆ ಎಲ್ಲಿರುತ್ತೆ ಸರ್ ಟೈಮ್? ಅವ್ರಿಗೆ ತಿಂಗಳು ತಿಂಗಳು ಸಂಬಳ ಬರುತ್ತೆ, ಆರಾಮಾಗಿರ್ತಾರೆ.
ಹೌದು ಹೌದು ಹೌದು
ಎಂ ಎಲ್ ಎ ಏನ್ ಹೇಳ್ತಾರೆ ಅದ್ ಕೇಳ್ಕೊಂಡು ಸುಮ್ಮನೆ ಇದ್ಬಿಡ್ತಾರೆ.
ಹೌದು ಪರಿಸರ ಪರಿಸರ ಮತ್ತೆ ಮಾಲಿನ್ಯ ಇಲಾಖೆ ಅಂತೂ ಸತ್ತೋಗಿದೆ. ಕೆರೆ ಸಂರಕ್ಷಣಾ ಅಭಿವೃದ್ಧಿ ಪ್ರಾಧಿಕಾರದವರು ಕಾಣೆಯಾಗಿದ್ದಾರೆ. ಮತ್ತೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇನ್ನೂ ನಿದ್ದೆ ಮಾಡ್ತಾ ಇದ್ದಾರೆ. ಈಗ ಮಳೆ ಬರ್ತಾ ಇದೆ, ಮಳೆಗಾಲ ಇದೆ, ಮುಂಗಾರು ಟೈಮು. ಕೆರೆನ ಹೂಳೆತ್ತಿ ಡೆವಲಪ್ಮೆಂಟ್ ಮಾಡಿ ಅದಕ್ಕೆ
ಅದು ಬೇಸಿಗೆಗಾಲದಲ್ಲೇ ಮಾಡ್ಕೋಬೇಕಿತ್ತು, ಮಳೆಗಾಲದಲ್ಲ. ಮಳೆಗಾಲ ಬಂದಾಗ ನೀರು ಬಿಟ್ಟು ಅದನ್ನ ತುಂಬಿಸ್ಬೇಕು.
ಖಂಡಿತ ಸರ್, ಇದನ್ನ ಹಲವಾರು ಬಾರಿ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತೆ ನಮ್ಮ ಪಂಚಾಯಿತಿ ಸದಸ್ಯರು ಎಲ್ಲರೂ ಸೇರಿ ಮನವಿ ಕೊಟ್ಟರು ಸಹಿತ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಲಿ, ಈಗ ಆಲ್ರೆಡಿ ಸುಮಾರು ಅಭಿವೃದ್ಧಿ ಅಧಿಕಾರಿಗಳು ಬಂದೋಗಿದ್ದಾರೆ. ಯಾವುದೇ ರೀತಿಯಾಗಿರ್ತ ಆರ್ ಡಿ ಪಿ ಆರ್ ಇಲಾಖೆ ವ್ಯಾಪ್ತಿಗೆ ಬರ್ತದೆ ಆ ಪಂ ನಮ್ಮ ಕೆರೆ ಹೊಸಕೆರೆ. ಅದ್ರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯ ಒಬ್ಬ ಪಿ ಡಿ ಒ ಮನ್ಸು ಮಾಡಿದ್ರೆ ಒಂದು ಗ್ರಾಮನ ಮತ್ತೆ ಒಂದು ಹಳ್ಳಿನ ಮಾದರಿಯಾಗಿ ಮಾಡ್ಬೋದು. ಆ ಅವ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಕೆರೆಗಳನ್ನ ಅತ್ಯಂತ ಶುದ್ಧವಾಗಿ ಕಾಪಾಡ್ಕೊಳ್ಬೋದು ಪಿ ಡಿ ಒ ಮನಸ್ಸು ಮಾಡಿದ್ರೆ. ಇವತ್ತು ಅವ್ರಿಗೆ ಅದ್ರ ಅವಶ್ಯಕತೆ ಇಲ್ಲ. ಕಾರ್ಖಾನೆಗಳಾಗ್ತಾ ಇದೆ, ಸುತ್ತಮುತ್ತ ದೊಡ್ಡ ದೊಡ್ಡ ಶೈಕ್ಷಣಿಕ ಸಂಸ್ಥೆಗಳಾಗ್ತಾ ಇದೆ. ಅವ್ರ ಹತ್ರ ಏನು ಇವ್ರಿಗೆ ಒಂದು ಒಪ್ಪಂದ, ಒಳ ಒಪ್ಪಂದ ಆಗಿದೆಯೋ ನಮ್ ಜನಕ್ಕೆ ತಿಳಿತಾ ಇಲ್ಲ ಮರ್ಮ, ಆ ಒಳ ಒಪ್ಪಂದದ ಮರ್ಮ. ಈಗ ನಮ್ಮ ಹೊಸಕೆರೆಗೆ ಬರ್ತಾ ಇರ್ತಕ್ಕಂಥ ನೀರು ಒಂದು ಪ್ರತಿಷ್ಠಿತ ಖಾಸಗಿ ಖಾಸಗಿ ಶಿಕ್ಷಣ ಸಂಸ್ಥೆಯಿಂದ ನೇರವಾಗಿ ಬಿಡ್ತಾ ಇದ್ದಾರೆ. ಎಸ್ ಟಿ ಪಿ ಹಾಕಿದ್ರು ಸಹಿತ ಆ ಎಸ್ ಟಿ ಪಿಗೆ ಮೇಂಟೈನ್ ಮಾಡ್ಲಿಕ್ಕೆ ತುಂಬಾ ವೆಚ್ಚ ತಗುಲುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಅದನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿ ನೇರವಾಗೇ ಬಿಡ್ತಾ ಇದ್ದಾರೆ. ಇದರಿಂದ ನಮ್ಮ ಸುತ್ತಮುತ್ತ ಗ್ರಾಮಸ್ಥರಿಗೆ ಸಾಂಕ್ರಾಮಿಕ ರೋಗ ಹರಡೋದ್ರಲ್ಲಿ ಎರಡು ಮಾತಿಲ್ಲ ಸರ್. ಮುಂದಿನ ದಿನಗಳಲ್ಲಿ ಇದು ಮುಂದುವರೆದ್ರೆ
ಅಲ್ಲಿ ನಮಗೂ ಮನುಷ್ಯರಿಗೂ ಸಮಸ್ಯೆ. ಇವ್ರು ಹೇಳ್ದಂಗೆ ಈ ಸಣ್ಣ ಹಕ್ಕಿಗಳಿಗೆ, ಜೀವ ಸಂಕುಲಕ್ಕೂ, ಪರಿಸರದ ಜೀವ ಸಂಕುಲಕ್ಕೂ ಸಮಸ್ಯೆ.
ಸರ್ ಮುಖ್ಯವಾಗಿ ಖಂಡಿತ ಸರ್, ಮುಖ್ಯವಾಗಿ ಈಗ ನೀವು ಆ ಕೆರೆ ಸುತ್ತ ಈಗ ತಾನೇ ನೋಡ್ಕೊ ಬಂದ್ರಿ, ತೆಂಗು ಬೆಳೆದಿದ್ದಾರೆ, ಸೀಮೆ ಹುಲ್ ಬೆಳೆದಿದ್ದಾರೆ ಪಶುಸಂಗೋಪನೆ ಉದ್ದೇಶಕ್ಕೋಸ್ಕರ. ಕೆರೆ ನೀರು ಸ್ವಾಭಾವಿಕವಾಗಿ ಇಷ್ಟು ಕಲುಷಿತ ಆಗ್ತಾ ಇದ್ರೆ ಅದೇ ನೀರನ್ನ ಉಪಯೋಗಿಸ್ಕೊಂಡು ನಾವು ವ್ಯವಸಾಯ ಮಾಡ್ತೀವಿ ಸುತ್ತಮುತ್ತ ಇರ್ತಕ್ಕಂಥ ರೈತರು. ಆ ನೀರಲ್ಲಿ ವ್ಯವಸಾಯ ಮಾಡಿ ಅದರಲ್ಲಿ ಬಂದಿರತಕ್ಕಂಥ ಬೆಳೆನ ಮನುಷ್ಯರು ತಿಂದ್ರೆ ಮತ್ತೆ ಪಶುಗಳು ತಿಂದ್ರೆ, ಮೇಕೆಗಳು, ಆಡು, ಕುರಿ ಇತ್ಯಾದಿಗಳು ತಿಂದ್ರೆ ಇನ್ನೆಷ್ಟು ಮಟ್ಟಕ್ಕೆ ಅವು ಆರೋಗ್ಯವಾಗಿರ್ತದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ ಸರ್. ಅದನ್ನ ಉಪಯೋಗಿಸ್ಕೊಂಡು ಇವತ್ತು ನಾವು ಪಶುಸಂಗೋಪನೆ ಮಾಡ್ತೀವಿ, ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಹಾಲನ್ನ ಸರಬರಾಜು ಮಾಡ್ತೀವಿ. ಮಕ್ಕಳಿಂದ ಹಿಡಿದು ಬಾಣಂತಿಯರಿಂದ ಹಿಡಿದು ಎಲ್ಲ ವೃದ್ಧರಿಂದ ಹಿಡಿದು ಎಲ್ಲರೂ ಹಾಲನ್ನ ಕುಡಿತೀವಿ. ಆ ಕಲುಷಿತ ನೀರಲ್ಲಿ ಬೆಳೆದಿರ್ತಕ್ಕಂಥ ಹುಲ್ಲಲ್ಲಿ ಆ ಹಾಲನ್ನ ಕುಡಿದ್ರೆ ನಾವು ಇನ್ನೇನಾಗ್ತದೆ, ಮುಂದಿನ ದಿನಗಳಲ್ಲಿ ಅಂಗವಿಕಲರು, ಕ್ಯಾನ್ಸರ್ ಅಂತ ಮಾರಕ ಕಾಯಿಲೆಗಳು, ಬೇರೆ ಬೇರೆ ಕಾಯಿಲೆಗಳು ಬರೋದ್ರಲ್ಲಿ ದೂರ ಇಲ್ಲ ಅನ್ನೋದು ನನ್ನ ಅನಿಸಿಕೆ ಸರ್.
ಆದ್ರೆ ಹಾಲಲ್ಲ, ವಿಷ ಸರ್.
ಖಂಡಿತ ಸರ್.
ಹಾ, ವಿಷ ಉತ್ಪಾದನೆ ಆಗ್ತದೆ.
ವಿಶಾಲ ಅದು ಏನಂದ್ರೆ ಒಂದ್ ಕಾಲದಲ್ಲಿ ಅಲ್ಲಿ ಪಕ್ಕದಲ್ಲೆಲ್ಲ ಬಾವಿಗಳು, ನೀರ್ ಸೇದೋ ಬಾವಿಗಳಿದ್ರು. ಇದೇ ಊರಿನವರು, ಸುತ್ತಮುತ್ತಲ ಊರಿನವರು ಅಲ್ಲಿಂದಾನೇ ನೀರು ತಂದು ಕುಡಿತಿದ್ರು. ಇವತ್ತೊಂದಿತ ಪ್ರತಿಷ್ಠಿತ ಕಾಲೇಜ್ ಒಂದು ಆಗ್ಬಿಟ್ಟು ಕಾಲೇಜ್ನವರು ಸೇಫ್ಟಿ, ಅವ್ರ ಸೇಫ್ಟಿ ನೋಡ್ಕೊಂಡಿದ್ದಾರೆ, ಅವ್ರ ಅದೇ ನೋಡ್ಕೊಂಡಿದ್ದಾರೆ ಹೊರತು ಮುಂದೆ ಏನಾಗುತ್ತೆ ಅದು ನಮ್ಮ ನಾವು ಬಿಡುವಂಥ ಒಂದು ವೇಸ್ಟೇಜು ಕಚಡನ ಅದ್ರ ಬಗ್ಗೆ ಅವ್ರಿಗೆ ಕಿಂಚಿತ್ತೂ ಮಾನವತೆ ಇಲ್ಲ.
ಅವ್ರು ಅದನ್ನ ಯೋಚನೆ ಮಾಡಲ್ಲ.
ಆ ಪರಿಸರ ಮಾಡ್ತಾನೆ ಇಲ್ಲ. ಅದು ಪರಿಸರ ಮಾಲಿನ್ಯ ಅನ್ನೋದು ಒಂದಿದೆ, ಅದು ಸತ್ತೋಗೇ ಬಿಟ್ಟಿದೆ. ಅದು ಯಾರ ಕೈ ಕೆಳಗೆ ಗೊಂಬೆ ಆಗಿ ಕುಣಿತಾ ಇದೆಯೋ ಅದು ನಮಗೂ ಗೊತ್ತಿಲ್ಲ. ಅದು ಪಂಚಾಯತಿ ಅಂತ ಒಂದಿದೆ, ಆ ಪಂಚಾಯತಿ ತೀರಾ ಕೆಲಸ ಮಾಡ್ತಾ ಇಲ್ಲ. ಪಂಚಾಯತಿಲೇನು ತೆರಿಗೆ ಬೇಕು ಅವ್ರಿಗೆ, ತೆರಿಗೆ ವಸೂಲಿ ಮಾಡ್ತಾರೆ. ಆ ಅಕ್ಕಪಕ್ಕದ ಊರುಗಳು ಏನಾದ್ರೂ ಆಗಿರ್ಲಿ, ಕೊಳ್ತಿ ನಾರ್ತದೆ. ಇಲ್ಲೊಂದು ಏಳೆಂಟು ಊರು ಕೈಗಾರಿಕಾ ಪ್ರದೇಶ, ಒಂದು ಹತ್ತು ಹನ್ನೆರಡು ಊರು ಕೊಳ್ತಿ ನಾರ್ತಾ ಇದೆ. ಪಂಚಾಯತಿಲಿ ಕುತ್ಕೊಂಡು ತೆರಿಗೆ ಬರೋದನ್ನ ದುಡ್ಡು ಹಂಚ್ಕೋತಾರೆ ಒಂದಷ್ಟು ದೂರವರು. ಈ ಪಕ್ಕ ಪಕ್ಕ ಆಜು ಬಾಜು ಇಂಡಸ್ಟ್ರಿಯಲ್ ಏರಿಯಾ ಆಜು ಬಾಜು ಇರೋ ಊರುಗಳ ಸಮಸ್ಯೆ ಅವ್ರ ಕಣ್ಣು ಕಾಣ್ತಾನೆ ಇಲ್ಲ. ಸಮ ಬೇಕು, ಇನ್ನೊಂದು ಊರು ಅನುಕೂಲವಾಗಿರೋ ಊರು ಅದ್ರೊಳಗೆ ಸಮ ದುಡ್ಡು ಬೇಕು. ಆ ಲೆವೆಲ್ನಲ್ಲಿ ಪಂಚಾಯತಿ ಕೆಲಸ ಮಾಡ್ತಾ ಇದೆ. ಮತ್ತೆ ಇದು ಇದೇ ರೀತಿ ಮುಂದುವರೆದ್ರೆ ಇಲ್ಲಿ ವಾಸ ಮಾಡೋಕ್ಕಂತೂ ಜನಗಳಿಗಂತೂ ಯೋಗ್ಯನೂ ಆಗಲ್ಲ, ಹೋಗೋ ಆ ಬದುಕಕ್ಕೂ ಆಗಲ್ಲ. ಎಲ್ಲ ಇಲ್ಲಿರೋ ಸುತ್ತಮುತ್ತ ಇರೋರು ಯಾವ್ದಾರ ಒಂದು ರೋಗಕ್ಕೆ ಗುರಿಯಾಗಿ ಅವರು ಪ್ರಾಣನೇ ಕಳ್ಕೊಳ್ಳೋ ಲೆವೆಲ್ಗೆ ಬರುತ್ತೆ. ಯಾಕಪ್ಪ ಇಲ್ಲಿ ಹುಡ್ತೋ ನಾವು ಅನ್ನೋದು ಲೆವೆಲ್ಗೆ ಬಂದ್ಬಿಟ್ಟಿದೆ ಈಗ. ಈ ವ್ಯವಸ್ಥೆಗೆ ಇಲ್ಲಿ ಹೊಂಟಾಗಿದೆ. ಈ ಪ್ರತಿಷ್ಠಿತ ಕಾಲೇಜು ಅನ್ನೋದೊಂದಿದೆಯಲ್ಲ, ಇದಕ್ಕೆ ಯಾರು ಎಮ್ ನಮ್ಮ ನಮ್ಮ ಸ್ಥಳೀಯ ಎಮ್ ಎಲ್ ಎ ಅವರು ಏನ್ ಮಾಡ್ಕೊಂಡು ಇಲ್ಲಿವರೆಗೂ ಕೂತಿದಾರೋ ನಮಗೂ ಗೊತ್ತಿಲ್ಲ. ಬಂದು ಕಡಿವಾಣ ಹಾಕೋರು ಅವ್ರು ಒಂದೇ ದಿನದಲ್ಲಿ ಎರಡೇ ದಿನದಲ್ಲಿ ಕಡಿವಾಣ ಹಾಕ್ಬೋದು. ಅವರು ಬಂದು ಆಗಲೇ ಎರಡು ವರ್ಷ ಆಗಿದೆ, ಎರಡು ವರ್ಷದಿಂದ ಕಡಿವಾಣ ಹಾಕಿ ಇನ್ಯಾವಾಗ ಹಾಕ್ತಾರ ಅವರು? ಇನ್ನೂ ಅದ್ಗಟ್ಟದ್ಮೇಲೆ ಹಾಕ್ತಾರಾ? ಅದು ನಮ್ಗೆ ಗೊತ್ತೇ ಇಲ್ಲ. ಇದೇನಾಗದೆ ಅಂತ ನಮ್ಗೆ ಗೊತ್ತಿಲ್ಲ.
ಸರ್ ನೋಡಿ ಸರ್, ಇಷ್ಟೆಲ್ಲ ಸಮಸ್ಯೆಗಳಿದಾವೆ.
ಸರ್ ಸಮಸ್ಯೆ ಹೇಳ್ತಾರೆ, ಒಂದ್ ನಿಮಿಷ ಹೇಳ್ತೀವಿ.
ಒಂದ್ ಮಾತು ಅಲ್ಲ ಅಲ್ಲ ಒಂದ್ ಮಾತು ಎಂ ಎಲ್ ಎ ಅವ್ರಿಗೆ ಹೇಳಿದ್ರೆ ಪಾಪ
ಅಲ್ಲಲ್ಲ, ಒಂದ್ ಸ್ವಲ್ಪ ಶಾಸಕರು ಅದ್ರ ಬಗ್ಗೆ ಗಮನ ತಂದಿದೀವಿ, ಗಮನಕ್ಕೆ ತಂದಿದೀವಿ ನಾವು.
ಸರ್ ಏನ್ ಗೊತ್ತಾ, ಅಲ್ಲ ಒಂದ್ ಒಂದ್ ನಿಮಿಷ, ಏನ್ ಗೊತ್ತಾ, ನಾವು ಶಾಸಕರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ತಾ ಇಲ್ಲ.
ಒಂದ್ ನಿಮಿಷ ಹೇಳಿ ಹೇಳಿ ಹೇಳಿ
ಒಂದನೇ ಒಂದನೇ ಪ್ರಮುಖ ವಿಚಾರ. ಎರಡನೇದೇನು ಅಂತಂದ್ರೆ, ಅವ್ರು ಮನ್ಸು ಮಾಡಿದ್ರೆ ಐದ್ ನಿಮಿಷದಲ್ಲಿ ಹತ್ತು ನಿಮಿಷದಲ್ಲಿ ಆಗೋ ಕೆಲಸ ಅಂತ ಹೇಳ್ತಿದೀವಿ, ಹೇಳ್ತಾ ಇದ್ದಾರೆ.
ಸರ್ ನಮ್ಮ ಅಲ್ಲಲ್ಲ
ಒಂದ್ ನಿಮಿಷ ಇರಿ. ಅದಕ್ಕೆ ಅದಕ್ಕೋಸ್ಕರನೇ ಅಲ್ಲಲ್ಲ, ನಾವು ಅದಕ್ಕೋಸ್ಕರನೇ ನಿಮ್ಗೆ ಫಸ್ಟ್ ವಿಚಾರ ತಿಳ್ಕೊಳ್ಳಿ.
ಅದನ್ನ ಹೇಳಿ ಮಾಡ್ಸಿ ಅಂತ.
ಅವ್ರಿಗೆ ಗೊತ್ತಿದೆಯಾ ಇಲ್ವೋ ಗೊತ್ತಿಲ್ಲ ಬೇರೆಯವ್ರಿಗೆ. ಆ ಕೆರೆ ಅಭಿವೃದ್ಧಿ, ಕೆರೆ ಇವಾಗ ಏತ ನೀರಾವರಿ ಅಂತ ಎಲ್ಲಾ ಕೆರೆಗೂ ಲಿಫ್ಟ್ ಇರಿಗೇಷನ್ ಮಾಡ್ತಾ ಇದ್ದಾರೆ ಸಾಹೇಬ್ರು. ಅದರಲ್ಲಿ ನಮ್ಮ ಹೊಸಕೆರೆನೂ ಸೇರಿಸಿದೀವಿ ನಾವೇನೆ. ನಮ್ಮ ಹೊಸಕೆರೆ ಮತ್ತೆ ಚನ್ನಣ್ಣನ ಕೆರೆ ಅಂತ ಇದೆ, ಎರಡನ್ನೂ ಕೂಡ ಲಿಫ್ಟ್ ಇರಿಗೇಷನ್ಗೆ ಸೇರಿಸಿದೀವಿ. ಈಗ ಕ್ಲೀನು ಮಾಡ್ತಾರೆ, ಇದು ಮಾಡ್ತಾರೆ. ಈಗ ಆಲ್ರೆಡಿ ಬನ್ಕುಪ್ಪೆ ಕೆರೆಗೆ ಮೂರು ಕಾಲು ಕೋಟಿ ಕೊಟ್ಟಿದ್ದಾರೆ. ಯಾರು ಇದುವರೆಗೂ ಇಪ್ಪತ್ತೈದು ವರ್ಷ ನಲ್ವತ್ತು ವರ್ಷ ಇಲ್ಲಿ ಎಮ್ ಎಲ್ ಎ ಆಗಿದ್ದವ್ರು ಕೂಡ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ನಮ್ಮ ಸಾಹೇಬ್ರು ಹನ್ನೆರಡು ಕೋಟಿ ರೂಪಾಯಿ ಕೊಟ್ಟಿರೋದು.
ಸರ್ ಕೋಟಿ ಕೊಟ್ಟಿದ್ದಾರೆ, ಲಕ್ಷ ಕೊಟ್ಟಿದ್ದಾರೆ.
ಸಣ್ಣ ಪಣ್ಣ ಅನುದಾನ ಕೊಟ್ಟಿಲ್ಲ. ಅಲ್ಲಲ್ಲ, ಕಾಮಗಾರಿನೂ ಮಾಡ್ತಾ ಇದ್ದಾರೆ. ಒಂದ್ ನಿಮಿಷ ನಾನು ಹೇಳೋದು,
ಈಗ ಜಕ್ಕಸಂದ್ರ ಕೆರೆ ಕ್ಲೀನ್ ಇದೆಯಾ? ಮೂರು ವರ್ಷ ಹೆಚ್ಚು ಕಮ್ಮಿ ಮೂರು ವರ್ಷ ಆಯ್ತು.
ಜಕ್ಸಂದ್ರ ಕೆರೆ ಕ್ಲೀನಿಂಗ್ಗೆ ನಾನು ಹೇಳ್ತಾ ಇದ್ದೀವಲ್ಲ ಈಗ, ಅದಕ್ಕೆ ಅಂತಾನೆ ಒಂದ್ ಅವರು ಅವ್ರಿಗೆ ಈ ವಿಚಾರ ಗಮನಕ್ಕೆ ಬಂದಿರ್ಲಿಲ್ಲ, ನಾವು ಈಗ ಗಮನಕ್ಕೆ ತಂದಿದ್ದೀವಿ.
ಮೂರು ವರ್ಷ ಎಂ ಎಲ್ ಎ ಆಗಿ ಮೂರು ವರ್ಷ ಆಯ್ತು ಅವರು. ಮೂರು ವರ್ಷ ಬೇಕಾ ಸರ್?
ಅರ್ಥ ಆಯ್ತಾ? ಅವ್ರ ಮುಂಚೆ ಗಮನಕ್ಕೆ ಬಂದಿರ್ಲಿಲ್ಲ.
ಎಲ್ಲಾಯ್ತು ಸರ್, ಎಮ್ ಎಲ್ ಎ ಆಗಿ ಮೂರು ವರ್ಷ ಆಗೇ ಇಲ್ವಲ್ಲ
ಎರಡು ವರ್ಷ ಆಯ್ತು, ಎರಡು ವರ್ಷ ಆಗಿದೆ.
ಎರಡೂವರೆ ವರ್ಷ ಹೆಚ್ಚು ಕಮ್ಮಿ, ಮೂರು ವರ್ಷ ಹೆಚ್ಚು ಕಮ್ಮಿ.
ಈಗ ಇಪ್ಪತ್ತು ವರ್ಷದಿಂದ ಇದ್ದವ್ರನ್ನ ಮಾಡಕ್ ಯಾರು ಕ್ವಶನ್ ಮಾಡ್ತಾ ಇಲ್ಲ. ಅವ್ರು ಏನು ಅಭಿವೃದ್ಧಿ ಮಾಡ್ತಾ ಇದ್ರು ಅವ್ರನ್ನ ಕ್ವಶನ್ ಮಾಡ್ತಾ ಇಲ್ಲ.
ಅದು ಬೇರೆ ಪ್ರಶ್ನೆ ಸರ್, ಅದು ಮಾಡಿದಾರೋ
ಸರ್.
ಅದಾಯ್ತು, ಇವಾಗ ನಾವ್ ಅದ್
ಮಾಡಿಲ್ವೋ
ಇಪ್ಪತ್ತೈದು
ಬಿಟ್ಬಿಟ್ಟಿದೀವಿ.
ಸೆಕೆಂಡ್ರಿ.
ವರ್ಷದಿಂದ ಆಗದೆ ಇರೋದ್ನೆಲ್ಲ ಈಗ ಮಾಡಿದಾರಲ್ಲ.
ಈಗ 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 ಅವ್ರು ಸಿಟ್ಟಿಂಗ್ ಎಂ ಎಲ್ ಎ ಯಾರು?
ಈ ಸಿಟ್ಟಿಂಗ್ ಎಂ ಎಲ್ ಎ ಅವರು ಖುದ್ದು ಮಾಡ್ತಾ ಇದ್ದಾರೆ ಸ್ವಾಮಿ.
ನಿಮ್ ಫ್ರೆಂಡ್ ನಿಮ್ ಫ್ರೆಂಡ್
ನಮ್ ಶಾಸಕರ ಬಗ್ಗೆ ಯಾರು ಕೈ ತೋರ್ಸ್ ಮಾತಾಡಂಗಿಲ್ಲ. ಜನ ಜನಗಳ ಜೊತೆನೇ ಇದಾರೆ ಇಪ್ಪತ್ನಾಲ್ಕು ಗಂಟೆ ಅವರು. ಅವ್ರು ಬೇರೆಯವ್ರ ತರ ಎಲೆಕ್ಷನ್ ಟೈಮಲ್ಲಿ ಬಂದ್ ಹೋಗೋರಲ್ಲ ಅವರು. ಇಪ್ಪತ್ನಾಲ್ಕು ಗಂಟೆ ಜನಗಳ ಜೊತೆಲೆ ಬೆರ್ತು ಜನಗಳ ಜೊತೆನೆ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ಪಂಚಾಯತಿಲಿ ಜನಸ್ಪಂದನ ಕಾರ್ಯಕ್ರಮ ಮಾಡಿ ಪ್ರತಿ ಹೋಬಳಿ ತಾಲೂಕು ತಿಂಗಳು ತಿಂಗಳು ಮಾಡ್ತಾ ಇದ್ದಾರೆ
ಸರ್, ನಿಮ್ ಶಾಸಕರು ಒಳ್ಳೆಯವರು, ಜನಸಂಪರ್ಕದಲ್ಲಿದ್ದಾರೆ, ಜನರು ಕೆಲಸ ಮಾಡ್ತಿದ್ದಾರೆ, ಎಲ್ಲ ಸರಿ ಸರ್. ಕೆರೆ ಕ್ಲೀನ್ ಆಗಿದ್ಯಾ?
ಸರ್. ಆ ಕೆರೆ ಅಭಿವೃದ್ಧಿಗೆ ಅಂತಾನೆ ಈ ಬಾರಿ ನೆಕ್ಸ್ಟ್ ಈ ಅನ್ನೋದು ನೆಕ್ಸ್ಟ್ ಅನುದಾನದಲ್ಲಿ ಒಂದು ಕಾಲ್ ಕೋಟಿ ರೂಪಾಯಿನ ನಮ್ ಕೆರೆ ಅಭಿವೃದ್ಧಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಸಾಹೇಬ್ರು.
ಕೆರೆ ಕ್ಲೀನ್ ಇದೆಯಾ ಅನ್ನೋದು ಪ್ರಶ್ನೆ ಸರ್. ಆಯ್ತು ಸರ್, ನೆಕ್ಸ್ಟ್ ಅನುದಾನ ಬರುತ್ತೆ, ನೀವು ಮಾಡ್ತೀರಿ. ನೀವೀಗ ನೋಡಿದ್ರಾ ಆ ಕೆರೆಯಲ್ಲಿ ಈಗ ಈಜೊಡಿಯಕ್ಕಾಗತ್ತಾ?
ಹಾ ಹೌದು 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 ಆಗ ಕೆರೆ ಇದೆ ಅಂತಾನೆ ಗೊತ್ತಾಗಲ್ಲ. ನಾವು ಅದನ್ನ ಹೇಳ್ತಿದೀವಿ, ನೀವು ತಗೋಗಿ ಅದಕ್ಕೆ ಏನ್
ಅದನ್ನೇ ಕೇಳ್ತಾ ಇರೋದು. ಅದನ್ನ ಅದನ್ನ
ಅದು ಕೆ ಡಿ ಬಿ ಇಂದ ಪ್ರಾಬ್ಲಮ್ ಆಯ್ತಾ ಇದೆ
ಮಾಡ್ಬೇಕು ಅದನ್ನ ಅವ್ರ ಕೈ ಕೊಟ್ರೆ ಅಲ್ವಾ ಅವ್ರೇನ್ ಮುಂದಕ್ಕೆ ಪ್ರೊಸೀಜರ್ ಏನ್ ಮಾಡ್ಬೇಕು ಅಂತ ಅವ್ರು ಹೇಳೋದು. ಏನ್ ಹೋಗ್ದೇನೆ ಅವ್ರಿಗೆ ಗೊತ್ತಿರುತ್ತೆ ಯಾವ ಗ್ರಾಮದಲ್ಲಿ ಎಲ್ಲಿ ಕೆರೆ ಇರುತ್ತೆ ಏನಿರುತ್ತೆ ಅಂತ.
ಸರ್. ಆ ಕೆರೆಗೆ ಒಂದ್ ರೂಪ ಕೊಡ್ಬೇಕು. ಒಂದ್ ನಿಮಿಷ ಹೇಳಿ, ನಾನು ಹೇಳ ಕೆ ಡಿ ಬಿಗೂ ಅರ್ಜಿ ಕೊಟ್ಟಿದ್ದಾರೆ ಸಾಹೇಬ್ರು, ಕರೆದಿ ಮೀಟಿಂಗ್ ತಗೋತಾ ಇದ್ದಾರೆ.
ಏನ್ ಸಮಸ್ಯೆ
ಕೆ ಡಿ ಬಿ ಪ್ಲಸ್ ಇಲ್ಲಿರೋ ಲೋಕಲ್ ಸಂಸ್ಥೆಗಳವರೆಗೂ ಸೇರಿಸಿ ಮಾತಾಡ್ತಾ ಇದ್ದಾರೆ. ಕೆರೆ ಅಭಿವೃದ್ಧಿ ಮಾಡೋದಕ್ಕೆ ಅವರು ಅನುದಾನ ಕೊಟ್ಟು ಪ್ಲಸ್ ಇವ್ರ ಕೈಗಡೆಯಿಂದ ಏನ್ ಮಾಡಿಸ್ಬೇಕು ಆ ಕೆರೆನ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲಾ ರೀತಿ ಪ್ರಯತ್ನ ನಡೆದಿದೆ. ನೀವು ಅದೇ ಮುಂದಿನ ವರ್ಷ ಬನ್ನಿ, ಆ ಕೆರೆ ಹೆಂಗಿದೆ, ಅದ್ರ ರೂಪ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಎಲ್ಲೂ ನಮ್ಮ ತಾಲೂಕಲ್ಲೇ ಮಾಡದೇ ಇರೋ ತರ ಮಾಡ್ತೀವಿ ನಾವು ಅದನ್ನ. ಅದ್ರ ಬಗ್ಗೆ ಯಾವುದೇ ಶಾಸಕರ ಬಗ್ಗೆ ಆಗ್ಲಿ ಇನ್ನೊಬ್ಬರ ಬಗ್ಗೆ ಆಗ್ಲಿ ಅರ್ಸಂಗಿಲ್ಲ. ಈಗ ಏನಾಗಿದೆ ಗೊತ್ತಾ, ಈ ಸಂಸ್ಥೆಯವರು ಐವತ್ತೆರಡು ಲಕ್ಷ ನಮ್ಗೆ ಕಂದಾಯ ಕಟ್ತಾ ಇದ್ದಾರೆ. ಯಾರು ಇವ್ರು ಆರೋಪ ಮಾಡಿದ್ರಲ್ಲ ಜೈನ್ ಸಂಸ್ಥೆ ಅಂತ, ಅವರು ಐವತ್ತೆರಡು ಲಕ್ಷ ರೂಪಾಯಿ ಕಂದಾಯ ಕಟ್ಟಿದ್ಮೇಲೆ ಅದನ್ನ ಅಧಿಕಾರಿಗಳು ಇಲ್ಲಿ ಏನಾಗುತ್ತೆ ಗೊತ್ತಾ, ಇಲ್ಲಿ ಸದಸ್ಯರುಗಳು ಸಮವಾಗಿ ಹಂಚ್ಕೊಬಿಡ್ತಾರೆ, ಬೇರೆ ಊರ ಒಂದ್ ರೂಪಾಯಿ ಬರೋದಿಲ್ಲ. ಈಗ ನಮ್ ದುಡ್ಡು ಸಮವಾಗಿ ಹಂಚಿದ್ಮೇಲೆ ನಾವು ನಮ್ಮೂರ ಅಭಿವೃದ್ಧಿ ಹೆಂಗ್ ಮಾಡಕ್ ಸಾಧ್ಯ?
ಟ್ಯಾಕ್ಸ್ ಏನ್ ಕಟ್ಕೊಂತಾರೆ, ಅಭಿವೃದ್ಧಿ ಮಾಡಕ್ಕೆ ತಾನೇ ಮಾಡೋದು.
ಒಂದ್ ನಿಮಿಷ ನಾನು ಹೇಳೋದು, ಟ್ಯಾಕ್ಸ್ ಕಟ್ಸ್ಕೊಂಡಿದ್ದನ್ನ ಈಗ ನನ್ ಮನೆ ದುಡ್ಡು ಕಟ್ತೀನಿ ಅಂದ್ರೆ ನನ್ನ ಮನೆ ಮುಂದೆ ಮೋರಿ ರೋಡು ಲೈಟ್ ಬರ್ಬೇಕಾ ನಿಜ.
ಇಲ್ಲಿಂದ ಬೇರೆ ಕಡೆಗೆ ಅಭಿವೃದ್ಧಿ ಕೆಲಸಕ್ಕೆ ಬರುತ್ತೆ, ಹೌದು, ಈ ಊರಿಗೆ ಹಾಕಲ್ಲ.
ಅನುದಾನನ ಅವ್ರಿಗೆ ಹಾಕೋತರ ಹೊರತಾಗಿ ಬೇರೆ ಊರುಗಳಿಗೆ. ಈಗ ನಮ್ಮೂರಿಗೆ ಸಿಗೋ ಅನುದಾನ ನಮ್ ಕೊಡೋಕೆ ಅಲ್ಲಿ ಮೀಟಿಂಗ್ ಅಲ್ಲಿ
ಅಲ್ಲ ಸರ್, ಇವಾಗ ನಾನು ಹೇಳೋದು ಕೇಳಿಸ್ಕೊಳ್ಳಿ ಒಂದೇ ನಿಮಿಷ.
ಒಂದ್ ನಿಮಿಷ,
ಒಂದ್ ನಿಮಿಷ ರೀ, ಮಧ್ಯೆ ಮಾತಾಡ್ದೆ
ಇರೋಣ ಇರೋಣ ಒಂದ್ ನಿಮಿಷ, ನಾನು ಹೇಳೋದು ಕೇಳಿಸ್ಕೊಳ್ಳಿ ಸರ್.
ಒಂದ್ ನಿಮಿಷ ಇರೋಣ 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 ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ ಇರೋಣ,
ಇರೋಣ ಒಂದ್ ನಿಮಿಷ ಇರೋಣ. ಇವಾಗ ನಾನು ಹೇಳೋದು
ನಾನ್ ಮಾತಾಡ್ಬೇಕಾದ್ರೆ ನೀನ್ ಮಾತಾಡ್ಬಾರ್ದಿಲ್ಲ, ಹೇಳ್ತೀನಿ.
ಅವ್ರು ಮಾತಾಡ್ಲಿ ಇರೋಣ, ಆಮೇಲೆ ನೀನ್ ಮಾತಾಡಿರಂತೆ.
ನಾವು ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್. ಒಂದು ಈ ಹೆಂಗಾಗಿದೆ ಅಂದ್ರೆ ಈಗಿನ ಕಾಲದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳು ನಾವು ಕೂಡ ಎರಡು ಬಾರಿ ಇವತ್ತು ರನ್ನಿಂಗೇನೆ ಆಯ್ತಾ.
ಅಲ್ಲ, ಜೈನ್ ಕಾಲೇಜವರು ಅಭಿವೃದ್ಧಿಗೆ ಏನ್ ದುಡ್ಡು ಏನ್ ಕೊಡೋದು, ಈ ಸುತ್ತಮುತ್ತ ನಮ್ ಕಡೆ ಏನ್ ತೊಂದರೆ ಆಗ್ತದೋ ಅದನ್ನ ಸರಿ ಮಾಡ್ಕೊಳ್ಳಿ ಅಂತ ಅದಕ್ಕೆ ತಾನೇ ಟ್ಯಾಕ್ಸ್
ನಾನ್ ಹೇಳೋದೇನಂದ್ರೆ ಅವರು ಏನ್ ಮಾಡ್ತಾರೆ ಅಂದ್ರೆ ಒಂದ್ ಐವತ್ ಲಕ್ಷ ಅನುದಾನ ಬಂದ್ರೆ ಮುಂಚೆನಾರು ಇಂಡಸ್ಟ್ರಿಲವರೆಲ್ಲ ಕಟ್ತಾ ಇದ್ರು. ಈಗ ಏಪ್ರಿಲ್
ಅಣ್ಣ ಒಂದ್ ನಿಮಿಷ
ಕಟ್ಟೋದು.
ಒಂದರಿಂದ ಏಪ್ರಿಲ್ ಒಂದರಿಂದ ಏನ್ ಮಾಡಿದ್ದಾರೆ, ಕೆ ಡಿ ಬಿ ಕರ್ನಾಟಕ ಸರ್ಕಾರ ಕೆ ಡಿ ಬಿ ವರೆಗೆ ಕಟ್ಟಬೇಕು ನೀವು, ನಮ್ಗೆ ಆ ಸ್ಥಳೀಯ ಪಂಚಾಯತಿ ಕಟ್ಟಬಾರ್ದು ಅಂತಾನೂ ಆಗ್ಬಿಟ್ಟಿದೆ.
ಅಣ್ಣ, ಅಣ್ಣ ಒಂದ್ ನಿಮಿಷ
ಇನ್ನ ನೆಕ್ಸ್ಟ್ ನಮ್ಗೆ ಅನುದಾನನೇ ಇಲ್ಲ. ನಮ್ಗೆ ಅನುದಾನ ಇರೋದೇನೋ ಬರೀ ಮನೆಗಳ್ದು. ಅದು ಏನಾಗುತ್ತೆ, ನೀರು ಬಿಡೋರ್ಗೆ ಕರೆಂಟ್ ಕಟ್ಟೋರ್ಗೆ ಸಂಬಳ ಕೊಡೋದಕ್ಕೂ ಎಟ್ಕೋದಿಲ್ಲ ನಮಗೆ ಗೊತ್ತಿದ್ದಂಗೆ. ಯಾಕೆಂದ್ರೆ ನಮ್ಮ ಪಂಚಾಯತಿಲಿ ಇಪ್ಪತ್ತೆರಡು ಜನ ಇಪ್ಪತ್ಮೂರು ಜನ ಇದ್ದಾರೆ, ಅವ್ರಿಗೆ ವರ್ಷಕ್ಕೆ ಒಂದ್ ಕೋಟಿ ಸಂಬಳಕ್ಕೆ ಬೇಕು. ನಾನು ಹೇಳೋದು ಲೈಟು ಸಂಬಳ ಮೋರಿ ಕ್ಲೀನಿಂಗು ಇದಕ್ಕೆ ಬೇಕಾಗುತ್ತೆ. ಸರ್ಕಾರ ಕೊಡೋದು ನಲವತ್ತೈದು ಲಕ್ಷ ಅಷ್ಟೇ. ಅದು ಹದಿನೈದು ಹಣಕಾಸಿನಲ್ಲಿ ಬರೋದು ನಲವತ್ತೈದು ಲಕ್ಷ ರೂಪಾಯಿನಲ್ಲಿ ಅವ್ರ ಅಂಗವಿಕಲರು ಕೊಡಬೇಕು, ಅಂಗನವಾಡಿ ಕೊಡಬೇಕು, ಎಸ್ ಸಿ ಕೋಟ ಕೊಡಬೇಕು, ಅದು ಕೊಡಬೇಕು, ಇದು ಕೊಡಬೇಕು ಅಂತ ಇರೋ ದುಡ್ಡೆಲ್ಲ ಅಲ್ಲಿಗೆ ಹೋಗುತ್ತೆ ಹೊರತಾಗಿ ಅದೇನು ಅಭಿವೃದ್ಧಿ ಆಗೋದಿಲ್ಲ. ಅಭಿವೃದ್ಧಿ ಶಾಸಕರು ಏನು ಸಾಧ್ಯನೋ ಅವರು ಸ್ಥಳೀಯವಾಗಿ ಸರ್ಕಾರ ನಮ್ಮದೇ ಸರ್ಕಾರ ಇರೋದ್ರಿಂದ ನಮ್ಮ ಜಿಲ್ಲಾ ಇವರು ಉಪಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯವರೇ ನಮ್ಮ ತಾಲೂಕವರೇ ಆಗಿರೋದ್ರಿಂದ ನಮಗೆ ವಿಶೇಷವಾಗಿ ನಮ್ಮ ರಾಮನಗರ ವಿಧಾನಸಭಾ ಕ್ಷೇತ್ರಕ್ಕೆ ಅಂತಾನೆ ಸಾವಿರದ ನೂರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಸಾವಿರದ ನೂರು ಕೋಟಿ ರೂಪಾಯಿ ಸದ್ಯಕ್ಕೆ ಸ್ಥಳೀಯವಾಗಿ ಎಲ್ಲ ಕೊಟ್ಟಿದ್ದಾರೆ. ಆಲ್ರೆಡಿ ಕೆಲಸನೂ ನಡೀತಾ ಇದೆ ಎಲ್ಲ ಕಡೆನೂ. ನಿಮಗೆ ಗೊತ್ತಿದೆ, ನೂರ ಹತ್ತು ಕೋಟಿಲಿ ರಾಮನಗರದಲ್ಲಿ ಲಿಫ್ಟ್ ಇರಿಗೇಷನ್ ಇದು ಮಾಡ್ತಾ ಇದ್ದಾರೆ. ಪ್ಲಸ್ ನಮಗೂ ಈ ಈ ಭಾಗದಲ್ಲಿ ತೊಂಬತ್ತು ಕೋಟಿ ಕೊಟ್ಟಿದ್ದಾರೆ ಈಗ ಆಲ್ರೆಡಿ. ಮತ್ತೆ ಕಾವೇರಿ ನೀರು ಕೊಡೋದಕ್ಕೋಸ್ಕರನೂ ಮಾಡ್ತಾ ಇದ್ದಾರೆ.
ಸರ್ ಆಯ್ತು ಸರ್, ಈಗ ಈಗ ನಾವು ಯಾರ ಪರನೋ ಕ್ಯಾನ್ವಾಸ್ಗೋಸ್ಕರ ಇಲ್ಲಿ ಬಂದಿಲ್ಲ, ನೀವು ಬಂದಿಲ್ಲ ಅಂತ ಅನ್ಕೊಂಡಿದೀನಿ.
ನಾನ್ ಕ್ಯಾನ್ವಾಸ್ ಬರ ಬಂದಿಲ್ಲ.
ಜಕ್ಕಸಂದ್ರ ಅಲ್ಲ, ಜಕ್ಕಸಂದ್ರ ಕೆರೆ ಕ್ಲೀನ್ ಆಗಿಲ್ವಲ್ಲ ಅಂತ ನಮ್ ಪ್ರಶ್ನೆ ಸರ್.
ಸರ್, ಈಗ ಕೆರೆ ವಿಷಯ ತಗೊಳ್ಳೋದಾದ್ರೆ ಇಲ್ಲಿ ಬಹಳ ಫಲವತ್ತಾದ ಕೃಷಿ ಭೂಮಿ ಇರ್ತಕ್ಕಂಥ ಜಾಗ. ನಾವು ಕೆ ಐ ಡಿ ಬಿ ಅಂದರೆ ಭೂ ಸ್ವಾಧೀನಕ್ಕೆ ಕೊಟ್ಟಿದ್ದೀವಿ ಈ ಭೂಮಿಯನ್ನು, ಡೆವಲಪ್ಮೆಂಟ್ಗೋಸ್ಕರ ಕೊಟ್ಟು ತಗೊಂಡು ಕೊಟ್ಟಿದ್ದೀವಿ ಅನ್ನೋದಕ್ಕಿಂತ ಕೂಡ ಬಲವಂತವಾಗಿ ಕಿತ್ಕೊಂಡಿದ್ದಾರೆ, ಬಹಳ ಕಡಿಮೆ ಹಣದಲ್ಲಿ ಕಿತ್ಕೊಂಡಿದ್ದಾರೆ. ಕೆ I D ಬಿಯ ಒಂದು ಜವಾಬ್ದಾರಿ ಕೆ I D ಬಿಯ ಒಂದು ಜವಾಬ್ದಾರಿ ಆ ಒಂದು ಕೆ I D B ಭಾಗದಲ್ಲಿ ಯಾವ ಹಳ್ಳಿಗಳು ಬರ್ತವೆ ಆ ಥರ ಕೆರೆ, ಪಾರ್ಕು, ಆರೋಗ್ಯ, ಶಿಕ್ಷಣ ಎಲ್ಲನೂ ಕೂಡ ಕೆ I D B ಪ್ರಮುಖ ಪಾತ್ರವನ್ನು ವಹಿಸಬೇಕು. ಇಲ್ಲಿ ಏಷ್ಯಾ ಖಂಡದ ದೊಡ್ಡ ಕೆ ಕೈಗಾರಿಕಾ ಪ್ರದೇಶ ಇರ್ತಕ್ಕಂಥ ಜಾಗ ಇದು. ಇಲ್ಲಿ ಒಂದು ಹಳ್ಳಿ ಅಲ್ಲ, ಒಂದು ಕೆರೆ ಅಲ್ಲ, ಯಾವ ಕೆರೆಗಳನ್ನು ಕೂಡ ಕೆ I D B ಅವರು ಅಭಿವೃದ್ಧಿ ಮಾಡಿಲ್ಲ. ಅಂದರೆ ಪ್ರಮುಖ ಜವಾಬ್ದಾರಿ ಅವ್ರದ್ದು. ನಂತರ ಪಂಚಾಯತಿ ಬರುತ್ತೆ. ಯಾಕೆಂದರೆ ಕೆ I D B ತನ್ನ ವಶಪಡಿಸ್ಕೊಂಡಿರೋದ್ರಿಂದ ಆ ಪಕ್ಕದ ಬರ್ತಕ್ಕಂಥ ಹಳ್ಳಿಗಳ ಆರೋಗ್ಯನೂ ಕೂಡ ಗಮನಿಸಬೇಕಾದ್ದು ಅವ್ರ ಜವಾಬ್ದಾರಿ ಅಲ್ವಾ. ಇವತ್ತು ಕಲುಷಿತ ನೀರು ಬಿಡೋದಾಗ್ಲಿ ಎಲ್ಲವೂ ಕೂಡ ಪಂಚಾಯತಿಗೂ ಗೊತ್ತಿರುತ್ತೆ. ಪಂಚಾಯತಿ ನೋಟಿಸ್ ಜಾರಿ ಮಾಡಲಿ ಅಲ್ವಾ, ಅವ್ರ ಲೈಸೆನ್ಸ್ ಸ್ಥಗಿತ ಮಾಡಲಿ, ಭಾಳ ದೊಡ್ಡ ವಿಷಯ ಏನಲ್ಲ ಅದು. ಈಗ ಯಾವುದೋ ಒಂದು ಸ್ಕೂಲ್ಗೆ ಇದು ನೀರು ಬಿಡ್ತಾ ಇದ್ದಾರೆ, ನೋಟಿಸ್ ಕೊಡಲಿ ಅವ್ರಿಗೆ, ಸ್ಥಗಿತ ಮಾಡಲಿ ಅವ್ರನ್ನ ಲೈಸೆನ್ಸ್ನ, ದಾರಿಗೆ ಬರ್ತಾರೆ ಅವಾಗ ಅವರು. ಮತ್ತೆ ಕೆ I D B ಕೂಡ ಒಂದು ನೋಟಿಸನ್ನು ಜಾರಿ ಮಾಡಿಸಿ ಅಲ್ಲಿ ಎಷ್ಟು ಕೋಟಿ ಅನುದಾನ ಇದೆ ಕೆ I D ಬಿಲಿ, ಏನು ಹಳ್ಳಿಗಳ ಅಭಿವೃದ್ಧಿಗೋಸ್ಕರ ಇಷ್ಟು ಕೋಟಿ ಫಂಡ್ ಇರುತ್ತೆ, ಆ ಫಂಡನ್ನು ತಂದು ಬಳಕೆ ಮಾಡಬೇಕು. ಪ್ರಮುಖವಾಗಿ ನಾವು ಕೇಳಬೇಕಾಗಿರೋದು ಕೆ I D B ಅವ್ರನ್ನ. ಯಾಕಂದ್ರೆ ಇಲ್ಲಿ ಭೂಮಿನ ಬಹಳ ಕಡಿಮೆ ರೇಟ್ ಕೊಂಡ್ಕೊಂಡು ತಗೊಂಡು ಕೋಟ್ಯಾಂತರ ರೂಪಾಯಿ ಮಾರ್ಕೊಂಡು ಲಾಭ ಮಾಡ್ಕೊಂಡಿದ್ದಾರೆ ಅಲ್ವಾ. ನಮ್ಮ ಹಣ ಅಲ್ಲಿದೆ ಇಷ್ಟು ಪರ್ಸೆಂಟ್ ಅಂತ ಹೇಳಿ ಕೆ I D ಬಿಲಿ ದುಡ್ಡು ಇರುತ್ತೆ. ಅವರು ಕೆ I D B ಅವರು ಬಂದು ಎಲ್ಲ ಎಷ್ಟು ಹಳ್ಳಿಗಳು ಅದಕ್ಕೆ ಅವ್ರು ಒಳಪಡ್ತವೆ ಅಷ್ಟು ಹಳ್ಳಿಗಳ ಕೆರೆ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಪ್ರತಿಯೊಂದು ಮೂಲಭೂತ ಸೌಕರ್ಯವನ್ನು ಒದಗಿಸ್ತಕ್ಕಂಥದ್ದು ಪ್ರಮುಖ ಪಾತ್ರ ಕೆ I D B ಅದು. ಹಾಗಾಗಿ ಸದ್ಯಕ್ಕೆ ಅವರು ಅದನ್ನು ಜವಾಬ್ದಾರಿ ಹೊತ್ಕೋಬೇಕು ಅಂತ ನಾನು ಕೇಳ್ತೀನಿ.
ಅವ್ರು ಒತ್ಕೊಳ್ಳಲ್ವೇ ಸರ್?
ಹೊತ್ಕೋಬೇಕು. ಯಾಕೆ ಹೊತ್ಕೊಳ್ಳಲ್ಲ? ಭೂಮಿ ಕಿತ್ಕೊಂಡಿಲ್ವಾ? ಯಾಕೆ ಹೊತ್ಕೊಳ್ಳಲ್ಲ? ಎಲ್ಲಾರು ಬಂದ ಕಡಾಕದ ಆಯ್ತಪ್ಪ, ಹೊತ್ಕೊಳ್ದೇ ಇದ್ರೆ ಭೂಮಿ ಕಿತ್ಕೊಳ್ಳೋಕೆ ಬಂದಿರ್ಲಿವ ಅವರು?
ಕೋಟ್ಯಂತರ ರೂಪಾಯಿ ಕೋಟಿ ರೂಪಾಯಿ ಬರೀ ಮೂವತ್ತು ಮೂವತ್ತು ಸಾವಿರ ಮೂವತ್ತು ಲಕ್ಷ ಕೊಟ್ಟ ಸರ್.
ಯಾಕೆ ಹೊತ್ಕೊಂಡಿಲ್ಲ? ಹೊತ್ಕೊಳ್ಳಲ್ಲ. ರಸ್ತೆ ನಮ್ದು ರೀ, ಯಾಕೆ ಹೊತ್ಕೊಳ್ಳಲ್ಲ? ಒಂದಿನ ರಸ್ತೆ ಅಡ ಹಾಕಿದ್ರೆ ಎಲ್ಲಿ ಹೋಗ್ತಾನೆ?
ಒಂದು ಕೋಟಿ ರೂಪಾಯಿ ಬರೀ ಮೂವತ್ತು ಸಾವಿರ ತಗೊಂಡು ಮೂವತ್ತು ಒಂದೊಂದು ಲಕ್ಷ ಕೊಟ್ಟವ್ರೆ.
ಒತ್ಕೊಳ್ಳೇಬೇಕು, ಜವಾಬ್ದಾರಿ ಅದು. ಒತ್ಕೊಳ್ಳಲ್ಲ ಅನ್ನಕ್ಕೆ ಅವನೇನು ಫಾರಿಂಗಿಲ್ಲ ಅವನ?
ಅಂದ್ರೆ ಈ ವ್ಯವಸ್ಥೆ ಅವ್ರಿಗೆ ಪೂರಕವಾಗಿ ಕೆಲಸ ಮಾಡ್ಬಿಡುತ್ತೆ, ರೈತರನ್ನ ಕಡೆಗಣಿಸುತ್ತೆ, ಬಡವರನ್ನ ಕಡೆಗಣಿಸ್ತಾರೆ.
ಹೌದು, ಯಾಕೆ ಒತ್ಕೊಳ್ಳ? ಒತ್ಕೋಬೇಕು. ಅವನಿಗೆ ಫಾರಿಂಗಿಲ್ಲ ಅವನ, ಇಲ್ಲೇ ಅವರ, ಯಾಕೆ ಒತ್ಕೊಳ್ಳಲ್ಲ? ಭೂಮಿ ಕಿತ್ಕೊಳ್ಳೋ ಜ್ಞಾನ ಇರಲಿಲ್ಲ, ಗೊತ್ತಿರಲಿಲ್ಲ ಅವ್ರಿಗೆ? ಫಲವತ್ತಾದ ಭೂಮಿ ಕಿತ್ಕೋತಾ ಇದೀವಿ ನಾವು ಅಲ್ಲ, ಗೊತ್ತಿರಲಿಲ್ಲ ಅವ್ರಿಗೆ? ಜನ ಒಕ್ಲೆ ಬಿಡಿಸ್ತಾ ಇದೀವಿ, ಮುಂದಿನ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಹಳ್ಳಿಗಳಿಗೆಲ್ಲ ಕಲುಷಿತ ಆಗುತ್ತೆ, ಫ್ಯಾಕ್ಟ್ರಿಗಳಿಂದ ಗಲೀಜು ನೀರು ಬಿಡ್ತೀವಿ, ಹೊಗೆ ರಹಿತ ಹೊಗೆ ಬಿಡ್ತಾಗುತ್ತೆ, ಯಾಕೆ ಗೊತ್ತಿಲ್ಲ ಅವ್ರಿಗೆ?
ಇವತ್ತು ಹಳ್ಳಿಗಳಲ್ಲಿ ಹೆಣ್ಮಕ್ಳುಗಳು ಆಚೆ ಓಡಾಡೋಕೆ ಆಗಲ್ಲ ರಾತ್ರಿ ಆದ್ರೆ. ಯಾಕೆಂದ್ರೆ ಯಾರು ಬರ್ತಾರೋ, ಯಾರು ಕೆಲಸ ಮಾಡ್ತಾರೋ ಒಂದು ಭದ್ರತೆ ಇಲ್ಲ. ಕೆ ಡಿ ಬಿ ನೋಡಿದೀರಾ ನೀವು? ಅಷ್ಟೊಂದು ಮರ ಬೆಳ್ಕೊಂಡಿದೆ ರೋಡಲ್ಲಿ, ಆಕ್ಸಿಡೆಂಟ್ ಆಗ್ತಾ ಇದೆ, ಯಾರು ಕೇಳೋರಿಲ್ಲ. ಲೈಟು ಒಂದು ಲೈಟ್ ಆನ್ ಮಾಡಲ್ಲ ರಾತ್ರಿ ರಾತ್ರಿಯಲ್ಲಿ. ಕಳ್ತನದ ಜವಾಬ್ದಾರಿ ಯಾರು? ಯಾರು ಕೇಳ್ತಾರೆ? ಹಾಗಾಗಿ ಸಂಪೂರ್ಣ ಜವಾಬ್ದಾರಿ ಕೆ ಡಿ ಬಿ ಬರ್ಬೇಕು ಇದನ್ನ.
ಸರ್ ಸರ್ ನಿಮ್ಮೂರ್ ಕೆರೆ ಬೇಕೋ ಬೇಡೋ ಸರ್?
ಹೌದು ಸರ್.
ಬಿಡಿ ಬಿಡಿ ಬಿಡಿ.
ಹಿಂದೆಲ್ಲ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಆ ಕೆರೆನ ಬಳಸ್ತಿದ್ವಿ ಸರ್. ಮ ದನಗಳ ಕುಡಿಯೋಕ್ಕಿರ್ಬೋದು, ಮತ್ತು ನಾವುಗಳು ಬಟ್ಟೆ ಒಗೆಯೋಕ್ಕಿರ್ಬೋದು, ಎಲ್ಲ ವಿಚಾರಕ್ಕೂ ಆ ಕೆರೆನ ನಾವೆಲ್ಲರೂ ಬಳಸ್ತಿದ್ದೋ. ಯಾರು ಯಡವನಹಳ್ಳಿ ಮತ್ತು ನಾವು ಚೀಲೂರು ಮೂರು ಗ್ರಾಮದ ಸಾರ್ವಜನಿಕರು ಕೂಡ ಆ ಕೆರೆನ ಬಳಸ್ತಿದ್ದೋ. ಯಾವಾಗ ಈಗ ಜೈನು ಇವರು ಈ ಸಂಸ್ಥೆಯವ್ರು ಬಂದರು, ಆ ಬಂದ ಮೇಲೆ ಅಲ್ಲಿರುವಂಥ ವೇಸ್ಟ್ ನೀರನ್ನ ಯಾವಾಗ ಈ ಕೆರೆಗೆ ಬಿಡೋಕೆ ಸ್ಟಾರ್ಟ್ ಮಾಡಿದ್ರು, ಅವಾಗಿಂದನೂ ಆ ಕೆರೆ ಯಾವುದಕ್ಕೂ ಯೋಗ್ಯ ಅಲ್ಲ. ಇವತ್ತು ದನ ಕರುಗಳು ಕೂಡ ಆ ಕೆರೆ ನೀರು ಕುಡಿದ್ರೆ ಅನಾರೋಗ್ಯ ಆಗ್ತಿರುವಂಥ ಪರಿಸ್ಥಿತಿ ಇದೆ.
ಕುಡಿಯೋದಕ್ಕೆ ಯೋಗ್ಯ ಯೋಗ್ಯತೆ ಇಲ್ಲ,
ಮತ್ತೆ ಹಿಂದೆಲ್ಲ ಆ ಮೀನು ಸಾಕಾಣಿಕೆನೂ ಮಾಡ್ತಿದ್ರು ಆ ಕೆರೆಯಲ್ಲಿ. ಆ ಪಂಚಾಯತಿಗೆ ಸಾವಿರಾರು ಏನು ಸಾವಿರಾರು ರೂಪಾಯಿ ಟೆಂಡರ್ ಕೂಗಿ ಆದಾಯನೂ ಬರ್ತಿತ್ತು.
ಆದಾಯ
ಇವತ್ತು ಆ ಕೆರೆನಲ್ಲಿ ಮೀನೆಲ್ಲ ಯಾವುದು ಬೆಳೆ ಏನು ಯಾವ ಮೀನು ಸಾಕಾಣಿಕೆ ಮಾಡೋಕ್ಕಾಗ್ತಿಲ್ಲ. ಜನಗಳೆಲ್ಲ ದನಗಳು ಕುಡಿಯೋಕೆ ಯೋಗ್ಯವಾಗಿರುವಂಥ ನಡ್ಕೊಂಡು ಹೋಗೋದಕ್ಕಾಗೋದಿಲ್ಲ.
ಅಲ್ಲ ಸರ್, ಅದ್ರ ಹತ್ರ ಆ ಏರಿ ಮೇಲೆ ನಡ್ಕೊಂಡೇ ಹೋಗಕ್ಕಾಗಲ್ಲ, ಗಬ್ ನಾರ್ತಾ ಇದೆ ಅದು.
ಅಲ್ಲಿ ಎಲ್ಲ ಹೆಂಗಾಗಿದೆ ಅಂದರೆ ಇವತ್ತು ಇದೊಂದೇ ಕೆರೆ ಅಲ್ಲ ಸರ್, ಈಗ ಇಂಡಸ್ಟ್ರಿಯಲ್ ಏರಿಯಾ ಸುತ್ತಮುತ್ತ ಯಾವ್ಯಾವ ಕೆರೆ ಇದೋ ಎಲ್ಲ ಕೆರೆಗಳಿಗೂ ಇಂಡಸ್ಟ್ರಿಯಲ್ ಮಾಡಿದ್ಮೇಲೆ ಅಲ್ಲಿರುವಂಥ ವೇಸ್ಟ್ ನೀರನ್ನ ಎಲ್ಲ ಯಾವ್ಯಾವ ಕೆರೆ ಇದೆ ಕೆರೆಗಳಿಗೆ ಬಿಡ್ತಿದ್ದಾರೆ. ಅದು ಆ ಕೆರೆಗಳು ಬಿಡ್ತಿರೋದಂತ ಗೊತ್ತಿದ್ರು ಕೂಡ ಆ ಇರುವಂಥ ಅಧಿಕಾರಿಗಳು ಯಾರು ಕೂಡ ಅದ್ರ ಬಗ್ಗೆ ಕ್ರಮ ತಗೋತಾ ಇಲ್ಲ. ಅವರೆಲ್ಲರೂ ಕೂಡ ಬಲಿಯಡ್ಡರಾಗಿರೋದ್ರಿಂದ ಇದು ಇಲ್ಲಿ ಜೈನ ವಿದ್ಯಾ ಸಂಸ್ಥೆ ಇದಾರಲ್ಲ ಸರ್, ಅವರು ಆ ನೀರನ್ನ ರೀಸೈಕಲ್ ಮಾಡಿ ಬಿಡ್ಬೇಕಂತೇಳಿ ಇದಿದೆ.
ಎಸ್ ಟಿ ಪಿ ಪ್ಲಾಂಟ್ ಮಾಡ್ಕೋಬೇಕು ಅವರು,
ಆದ್ರೂ ಮಾಡಿ ಆದ್ರೆ ಅವರು ಯಾವುದು ಏನು ಮಾಡ್ತಿಲ್ಲ. ಅದು ಡೈರೆಕ್ಟಾಗಿ ಅಲ್ಲಿ ಏನು ಬಳಸ್ತಾರೋ ಅದೇ ನೀರನ್ನ ಡೈರೆಕ್ಟಾಗಿ ನಮ್ಮ ಕೆರೆಗೆ ಬಿಡ್ತಾ ಇದ್ದಾರೆ.
ಕೆರೆಗೆ ಬಿಡ್ತಿದಾರೆ.
ಅದರಿಂದ ಏನಾಗ್ತಿದೆ, ನಾವು ಕುಡಿಯೋ ನಾವು ಕುಡಿಯೋದಕ್ಕೆಲ್ಲ ಬೇರೆ ಯಾವಕ್ಕೂ ಯೂಸ್ ಆಗದಿರುವಂಥ ಪರಿಸ್ಥಿತಿ ಆಗಿದೆ. ಅದು ಈಗ ಏನಾಗಿದೆ ಅಂದ್ರೆ ಜೈನು ಇವರು ವೇಸ್ಟ್ ನೀರನ್ನ ತುಂಬಿಕೊಳ್ಳೋದಕ್ಕೋಸ್ಕರ ಕೆರೆ ಬೇಕು, ಅದಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ ಅಷ್ಟೇ ಸರ್.
ಯಜಮಾನ್ರೆ, ಏನ್ ನಿಮ್ ಕೆರೆ
ನಮ್ಮ ಕೆರೆ ಸ್ವಾಮಿ ಎರಡು ಗ್ರಾಮ ಮೂರು ಗ್ರಾಮದವ್ರು ನೀರು ಕುಡಿತಾ ಇದ್ರು, ನೀರು ಕುಡಿತಾ ಇದ್ರು, ಬಟ್ಟೆ ಒಗಿತಾ ಇದ್ರು, ದನ ಕರು ನೀರು ಕುಡಿತಾ ಇದ್ದು. ಇವಾಗ ಅದು ಯಾವಾಗ ಜೈನ್ ಕಾಲೇಜು ನೀರು ಬಂದಮೇಲೆ ಬಟ್ಟೆ ಆಗೋದಿಲ್ಲ, ದನ ಕರ ನೀರು ಕುಡಿಕಾಯ್ತಾ ಇಲ್ಲ, ಹಿಂಗಾಗೈತೆ. ಅದು ಏನಾದ್ರು ಮಾಡಿ ಸ್ವಲ್ಪ ಫಿಲ್ಟ್ರ್ ಮಾಡಿ ತಂದು ಬಿಡ್ಬೋದಾಗಿತ್ತು, ಅವ್ರು ಬಿಡ್ತಾ ಇಲ್ಲ. ಅವರು ಏನು ಮಾಡಿದ್ರು?
ಕ್ಲೀನ್ ಮಾಡ್ಬೇಕಲ್ಲ, ಅದನ್ನ ಹೂಳೆತ್ಬೇಕು.
ಹೌದು, ಹೂಳೆತ್ತಬೇಕು, ಅದು ಪಂಚಾಯತ್ ಮಾಡ್ಬೇಕಾದ್ರೆ ಹೂಳೆತ್ತಿ ಕ್ಲೀನ್ ಮಾಡಿದ್ರೆ ನಮ್ಗೆ ಇದಾಯ್ತದೆ. ಇನ್ನು ದಿನಪರ್ತ ಮೇಲೆ ಕಾಯಿಲೆ ಪೂರ್ತಿ ಜನಕ್ಕೆಲ್ಲ ಕಾಯಿಲೆ ಬರ್ತಾ ಇದೆ. ಏನು ಆ ನೀರಿಂದ ಸುಮಾರು ಜನ ಕಾಯಿಲೆ ಬರ್ತಾ ಇದೆ. ಸ್ವಲ್ಪ ನೀವು ಗಮನ ತಗೊಂಡು ಇದು ಮಾಡಿ ಅಷ್ಟೇ. ನಾವು.
ಇದಿಷ್ಟು ಸ್ಥಳೀಯರು ಮತ್ತು ಸ್ಥಳೀಯ ಮುಖಂಡರ ಮಾತು. ಈ ಒಂದು ಕೆರೆ ಕೆಲವೊಂದಿಷ್ಟು ವರ್ಷಗಳ ಹಿಂದೆ ಇದೇ ನೀರನ್ನ ಇಲ್ಲಿನ ಸ್ಥಳೀಯರು ಬಳಸ್ತಾ ಇದ್ರು ಅನ್ನುವಂಥದ್ದು. ಈಗ ಅದನ್ನ ಬಳಕೆಗೆ ಯೋಗ್ಯವಾಗಿಲ್ಲ. ಜೊತೆಗೆ ಕಂಪನಿಗಳಿಂದ, ಖಾಸಗಿ ಸಂಸ್ಥೆಗಳಿಂದ ಹರಿತಾ ಇರುವಂತ ನೀರು ನೇರವಾಗಿ ಆ ಕೆರೆಗೆ ಬಂದು ಸೇರ್ತಾ ಇರುವಂತ ಕಾರಣಕ್ಕಾಗಿ ಇಡೀ ಕೆರೆ ಕಲುಷಿತಗೊಂಡಿದೆ ಅನ್ನುವಂಥದ್ದನ್ನ ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.